Earthquake is one of the strongest to hit Alaska, which is part of the seismically active Pacific Ring of Fire. This comes after tsunami sirens were heard raging across the state. In fact, listen in to those sirens.
ನಮಸ್ಕಾರ ವೀಕ್ಷಕರೇ. ಸೊ ಡೈರೆಕ್ಟು Raju ಅವ್ರನ್ನ ನಾನು ಲೈನಿಗೆ ತೊಗೊಂಡ್ಬಿಟ್ಟಿದ್ದೀನಿ, ಮಾತಾಡಿಸ್ತೀನಿ ಅವ್ರನ್ನ. ನಮಸ್ಕಾರ Raju ಅವರೇ.
ನಮಸ್ತೆ ಸರ್.
ಈಗ ರಾಜಸ್ಥಾನದಲ್ಲಿ ಆಮೇಲೆ ಗುಜರಾತ್ ಕೆಲವು ಭಾಗಗಳಲ್ಲಿ ಈಗ ಅತಿ ಹೆಚ್ಚು ಮಳೆ ಕಾಣಿಸ್ತಾ ಇದೆ, ನೀರು ಪ್ರವಾಹದ ಥರ ಹರಿತಾ ಇದೆ. ಚೈನಾದಲ್ಲೂ ಆಗಿದೆ, ಚೈನಾದಲ್ಲೂ ತುಂಬ ಡ್ಯಾಮೇಜ್ ಆಗ್ತಾ ಇದೆ ಮಳೆ ನೀರಲ್ಲಿ. ಮತ್ತು ರಷ್ಯಾ ಸುತ್ತಮುತ್ತ ಕೂಡ ಸ್ವಲ್ಪ ಡ್ಯಾಮೇಜ್ಗಳಾಗೋ ಥರ ಪ್ರವಾಹದ್ದು ಭೀತಿ ಆ ಥರದ್ದು ಕಾಣಿಸ್ತಾ ಇದೆ.
ಹ್ಮ್
ನೀವು ಹೇಳಿದ್ರಿ ಮಳೆ ಹೆಚ್ಚಾಗುತ್ತೆ, ನಾರ್ಮಲ್ಗಿಂತ ಅದು ಹೆಚ್ಚಿನ ಪ್ರಮಾಣದಲ್ಲಾದಾಗ ಸಾವು ನೋವುಗಳು, ಆಸ್ತಿ ಪಾಸ್ತಿ ಹಾನಿಯಾಗುವಂಥದ್ದು, ಕಾರುಗಳು, ನಾವು ಕಾರುಗಳು ರೋಡಲ್ಲಿ ಪಾರ್ಕಿಂಗ್ ಮಾಡಿರೋ ಕಾರುಗಳೆಲ್ಲ ನೀರಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ದಾವೆ.
ಹ್ಮ್ ಹ್ಮ್
ಸೊ ಈ ಥರದ್ದೊಂದು ಪ್ರವಾಹಗಳನ್ನ ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಮತ್ತು ಇನ್ನೇನಾದರೂ ಮಾಹಿತಿ ಏನು ಹೇಳಕ್ಕೆ ಬಯಸ್ತೀರಾ?
ಹ್ಮ್. ಹಾಗೆ ಎಲ್ಲ ವೀಕ್ಷಕರಿಗೂ ನಮಸ್ತೆ ಸರ್, ತಮಗೂ ಕೂಡ.
ಹ್ಞೂ ಹ್ಞೂ
ಹಾಗೆ ಒಂದು ಶ್ಲೋಕ.
ಹ್ಞೂ
ಸಮುದ್ರ ವಸನೆ ದೇವಿ ಪರ್ವತ ಸ್ತನ ಮಂಡಿತೆ ವಿಷ್ಣುಪತಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮ ಸ್ವಮೆ.
ಹ್ಞೂ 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 ಹ್ಞೂ
ಇದು ಭೂಮಿ ಪ್ರಾರ್ಥನಾ ಮಂತ್ರ ಸರ್.
ಹ್ಞೂ
ಇದನ್ನ ನಾವು ಇಲ್ಲಿ ಹುಟ್ಟಿ ಬಂದಾಗಿನಿಂದ ನಾವು ಕಾಲಕ್ಕೆ ನಡೀತೀವಲ್ಲ, ಅದಕ್ಕೆ ತಾಯಿ ನಿನ್ನನ್ನ ತುಳಿತಾ ಇದ್ದೀನಿ, ಅದರಿಂದ ನಿಮ್ಗೆ ಕ್ಷಮೆ ಇರ್ಲಿ ಅಂತ ಶರಣಾಗತಿ ಆಗೋದು ತಾಯಿಗೆ, ಭೂಮಿ ತಾಯಿಗೆ.
ಹ್ಞೂ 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 ಹ್ಞೂ
ಇವಾಗ ಏನಂದ್ರೆ ಮೊದ್ಲು ಹೇಳಿದ್ವಿ ಸರ್, ಸೈನ್ಯ ಈಶಾನ್ಯ ದಿಕ್ಕಿಂದ ಹೋಗುತ್ತೆ, ಗೆರೆ ಎಳ್ದಂಗೆ ಅಲಾಸ್ಕಾಗ್ ಹೋಗುತ್ತೆ. ಹಂಗೆ ಕೆಲವು ಸೈನ್ಯಗಳು ಪೆಸಿಫಿಕ್ ಸಾಗರದಿಂದ ಕಟ್ಟಾಗಿ ಈ ಕಡೆ ಯಾವುದು ಅಮೆರಿಕದ ಕ್ಯಾಲಿಫೋರ್ನಿಯಾ ಸೈಡು ಸ್ವಲ್ಪ ಹೋಗ್ತು. ಆ ರೀತಿ ಮೊದ್ಲು ಹೇಳಿದ್ವು, ಒಂದ್ ರೌಂಡ್ ಬರುತ್ತೆ ಭೂಗೋಳನ, ಅದು ಮತ್ತೆ ಇಲ್ಲಿಗೆ ಬಂದು ಎಲ್ಲ ಕಡೆ ಕವರ್ ಆಗ್ಬಿಡ್ತಾರೆ ಅಂತ. ಅದರಂತೆ ಇವಾಗ ಹೇಳಿದ್ದಂತೆ ಇವಾಗ ಅಲಾಸ್ಕಾದಲ್ಲಿ bhookampa ಆಗಿದೆ. ಆಮೇಲೆ ಒಂದು ದಿನ ಅಂತರದಲ್ಲಿ ಮತ್ತೆ ಇಲ್ಲಿ ರಷ್ಯಾದಲ್ಲೂ ನಿನ್ನೆ ಏನೋ bhookampa ಆಗಿದೆ. ಅಲ್ಲೂ 7.4 ತೀವ್ರತೆ bhookampa ಆಗಿದೆ ಅಂತ ನ್ಯೂಸ್ ಅಲ್ಲಿ ನೋಡಿದೆ ಸ್ವಲ್ಪ. ನಾವು ಆ ದಿಕ್ಕಲ್ಲಿ sunami ಬರುತ್ತೆ ಅಂತ ಒಂದು ಎಪಿಸೋಡ್ ಕೂಡ ಹೇಳಿದ್ವಿ, ಕ್ಲೂ ಕೊಟ್ಟಿದ್ದಾರೆ, ನಮ್ಗೆ ಗೋಚರ ಆಗಿದೆ ಸರ್ sunami ಹೇಳೋ ಚಾನ್ಸ್ ಇದೆ ಅಂತ. ಅದು ಇವಾಗ ನ್ಯೂಸ್ ಅಲ್ಲಿ ಅದು ಅಲಾಸ್ಕಾ ಕಡೆ ನ್ಯೂಸ್ ಅಲ್ಲಿ ಬರ್ತಾ ಇದೆ, sunami ಬರ್ಬೋದು ಅಂತ. ಅದರಿಂದ ಇವಾಗ ಮತ್ತೆ ಏನು ನಮ್ಮ ಇಲ್ಲಿ ಸನಾತನ ಧರ್ಮದ ಪ್ರಕಾರ ಇನ್ನೊಂದು ಪ್ರವಾಹ ತೋರಿಸಿದ್ದಾರೆ ಸರ್. ಈ ಹೋದ್ ಸರಿ ಹೇಳ್ದ್ವಲ್ಲ ಅದೇನೆ, ಇವಾಗ ನೀರು ನೆಕ್ಸ್ಟ್ ಮಂತ್ ಎಂಡಿಂಗ್ ವರ್ಗೂ ಇದೇ ತರ ಮಳೆ ಬರುತ್ತೆ. ಮತ್ ಮಧ್ಯೆ ಸ್ವಲ್ಪ ಕಮ್ಮಿ ಆಗ್ಬೋದು, ಜಾಸ್ತಿ ಆಗ್ಬೋದು, ಆದ್ರೆ ಅದು ತುಂಬಾ ಜಾಸ್ತಿ ಆಗಿ ಪ್ರವಾಹ ಬಂದೇ ಬರುತ್ತೆ. ಅದ್ರಲ್ಲಿ ಏನಂದ್ರೆ ಮತ್ತೆ ಇವಾಗ ತೋರ್ಸಿರೋದು ಗಿಲ್ಗಿಟ್ ಇದೆಯಲ್ಲ ಸರ್, ಅದೇ ಕೇಂದ್ರ ಬಿಂದು ಇದೆ. ಎರಡನೇ ಬಾರಿನೂ ಅಲ್ಲೇ ತೋರ್ಸಿದ್ದಾರೆ. ಆ ಚೈನಾ ಇದೆಯಲ್ಲ ಟಿಬೆಟ್, ಆ ಕಡೆಯಿಂದ ಗಿಲ್ಗಿಟ್ಟಲ್ಲಿ ಬೆಟ್ಟ, ಕೆಲವು ಬೆಟ್ಟಗಳೇ ಕಸ್ತು ಬಿದ್ದು ನೀರ್ನ ರಭಸಕ್ಕೆ ಮೇಘ ಸ್ಫೋಟಕ್ಕೆ ಅದು ಆ ನೀರು ಈ ಕಡೆ ಬರುತ್ತೆ, ಯಾವುದು ನಮ್ ಕಡೆ ಲಡಾಖಿಂದ ಜಮ್ಮು ಮತ್ತೆ ಹಿಮಾಚಲ ಪ್ರದೇಶ, ಉತ್ತರ ಪ್ರದೇಶ, ಡೆಲ್ಲಿವರೆಗೂ ಬರುತ್ತೆ. ರಾಜಸ್ಥಾನಲ್ಲಿ ಸ್ವಲ್ಪ ಭಾಗ ತಗೊಂಡು ಅಲ್ಲೆಲ್ಲ ಮತ್ತೆ ಬಂದು ದೊಡ್ಡ ಪ್ರಮಾಣದ ನೀರ್ ಬಂದು ಡೆಲ್ಲಿಲಿ ಸ್ಟಾಕ್ ಆಗುತ್ತೆ. ಮೊದ್ಲು ವಿವರಣೆ ಕೊಟ್ಟಿದ್ದೇವಲ್ಲ ಅದನ್ನೇ ಮತ್ತೆ ಸ್ವಲ್ಪ ತೋರಿಸಿದ್ದಾರೆ. ಈ ರೀತಿ ನಡೀತದೆ. ಇವಾಗ ಇನ್ನೊಂದೇನಾಗಿದೆ ಅಂದ್ರೆ, ಈ ಶಿವನ ಸಮುದ್ರದಲ್ಲಿರುವ ಕಾವೇರಿ ನದಿ ಇದೆಯಲ್ಲ ಸರ್, ಅಲ್ಲಿ ಅದ್ರ ಪಕ್ಕದಲ್ಲಿ ಮಧ್ಯರಂಗಸ್ವಾಮಿ ಇದ್ದಾರೆ.
ಹ್ಞೂ
ಮಧ್ಯರಂಗಸ್ವಾಮಿ ಇಂದ ಮುಂದೆ ಅರ್ಧ ಕಿಲೋಮೀಟ್ರು ಅಂತರದಲ್ಲಿ ಕಾಮಾಕ್ಷಮ್ಮ ಸೋಮೇಶ್ವರ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಪ್ರಸನ್ನ ಕಾಮಾಕ್ಷಮ್ಮ ಸೋಮೇಶ್ವರ ದೇವಸ್ಥಾನ.
ಹ್ಞೂ
ಅದು ಅದ್ರ ಬಾಗಿಲು ಪೂರ್ವ ಪಶ್ಚಿಮ ಅಭಿಮುಖವಾಗಿ ಐತೆ ಬಾಗಿಲು.
ಹ್ಞೂ ಹ್ಞೂ
ಎರಡರಲ್ಲೂ ಹೋಗ್ಬೋದು. ರೋಡಿಂದ ಹೋದ್ರೆ ನಾವು ಪಶ್ಚಿಮ ಬಾಗಿಲಲ್ಲಿ ಎಂಟ್ರಿ ಆಗ್ತೀವಿ ಒಳಗಡೆ.
ಹ್ಞೂ ಹ್ಞೂ
ಅಲ್ಲಿ ಆದಿ ಇವರು ಶಂಕರಾಚಾರ್ಯರು ಪುರಾತನ ದೇವಸ್ಥಾನ ಸರ್.
ಹ್ಞೂ ಹ್ಞೂ
ಅಲ್ಲಿ ಶ್ರೀಚಕ್ರದಿಂದ
ಹ್ಞೂ
ಕಾಮಾಕ್ಷಮ್ಮ ಅವ್ರನ್ನ ಕೋಪನೆಲ್ಲ ಕಮ್ಮಿ ಮಾಡಿ ಅವರು ಪ್ರಸನ್ನಗೊಳಿಸಿ ಆ ತಾಯಿನ ಶ್ರೀಚಕ್ರದಲ್ಲಿ ಅವರ ದೃಷ್ಟಿ ಬೀಳಂಗೆ ಮಾಡಿ ಅಲ್ಲಿ ಚಕ್ರ ಸ್ಥಾಪನೆ ಮಾಡವ್ರೆ.
ಹ್ಞೂ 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 ಹ್ಞೂ
ಆ ಕಾಮಾಕ್ಷಮ್ಮ ಅದರಿಂದ ಈಗ ಪ್ರಸನ್ನ ಕಾಮಾಕ್ಷಮ್ಮ ಸೋಮೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ದೇವಸ್ಥಾನ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಾಗಿದೆ ಅಂದ್ರೆ ಆ ತಾಯಿ ಇವಾಗ ಭದ್ರಕಾಳಿ ರೂಪ ತಾಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮೊನ್ನೆ ನನಗೆ ಒಂದು 18, 19ನೇ ತಾರೀಕಲ್ಲಿ ಧ್ಯಾನದಲ್ಲಿ ತಿಳಿಸಿದ್ದಾರೆ.
ಓಕೆ.
ನಾಲ್ಗೆ ಹೊರಗಡೆ ಬಿಟ್ಕೊಂಡು ಉತ್ತರ ಅಭಿಮುಖವಾಗಿ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಭದ್ರಕಾಳಿ ಅಂದ್ರೆ ಅವರು ಸ್ವರೂಪ ಎಲ್ಲರಿಗೂ ಗೊತ್ತಿದೆ ತಿಳಿದಂಗೆ.
ಹ್ಞೂ ಹ್ಞೂ
ನಾಲ್ಗೆ ಎಲ್ಲ ಚಾಚ್ಕೊಂಡು ಭದ್ರಕಾಳಿ ರೂಪ ತಾಳ್ಬಿಟ್ಟಿದ್ದಾರೆ ಈಗ ಪ್ರಸನ್ನ ಕಾಮಾಕ್ಷಮ್ಮ.
ಓಕೆ.
ಉತ್ತರ ಭಾಗಕ್ಕೆ ಮುಖ ಮಾಡಿ ನೋಡ್ತಾ ಇದ್ದಾರೆ.
ಹ್ಞೂ
ಅದರಿಂದ ಇನ್ನೂ ಜಾಸ್ತಿ ಅಪಾಯ ಆಗ ಮುನ್ಸೂಚನೆ ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಇದು ಯಾಕೆ ಈ ತರ ನೋಡ್ತಾ ಇದ್ದಾರೆ ಅಂದ್ರೆ ಅವ್ರು ತಿಳಿಸಿರೋ ಪ್ರಕಾರ ನಾಸ್ತಿಕತೆ ಜಾಸ್ತಿ ಆಗಿದೆ, ಆಸ್ತಿಕರಿಗೆ ಬೆಲೆ ಇಲ್ದಂಗ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ದೌರ್ಜನ್ಯ, ಮಲಿನತೆ ಜಾಸ್ತಿ ಆಗಿದೆ. ಮಲಿನತೆ ಅಂದ್ರೆ ಕೊಲೆ, ಸುಲಿಗೆ, ಇದನ್ನ ಮುಚ್ಚಿಡಕ್ ಇನ್ನೊಂದೇನೋ ಒಂದ್ ಮಾಡ್ಕೊಂಡು ಇದನ್ನೇ ದಾರಿ ಮಾಡ್ಕೊಂಡು ಈಗ ಒಳ್ಳೆ ರೀತಿಲಿ ಬದುಕೋರ್ಗೆ ಸ್ವಲ್ಪ ತುಂಬಾ ತೊಂದರೆ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಆ ತಾಯಿ ಏನ್ ಮಾಡವ್ರೆ, ಇದೆಲ್ಲ ಸಹಿಸಕ್ಕಾಗದೆ ಈಗ ಭದ್ರಕಾಳಿ ರೂಪ ತಾಳ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ನಾಲ್ಗೆ ಎಲ್ಲ ಹೊರೆ ಚಾಚಿ ಇವಾಗ ಕಾಯ್ತಾ ಇದ್ದಾರೆ ಅಲ್ಲಿ ಉತ್ತರ ಭಾಗಕ್ಕೆ ಮುಖ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಇನ್ನು ಪಂಚಭೂತಗಳಿಂದ ಅವಘಡಗಳು ಜಾಸ್ತಿ ಆಯ್ತವೆ ಸರ್ ಮುಂದೆ.
ಹ್ಞೂ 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 ಹ್ಞೂ
ಅದು ತುಂಬಾ ಭಯಂಕರ ಮುಖ ಎಲ್ಲ ನೋಡಿದ್ರೆ ನನಗೆ ಒಂದ್ ರೀತಿ ಭಯ ಬರ್ತಾ ಇತ್ತು.
ಹ್ಞೂ ಹ್ಞೂ
ಆ ರೀತಿ ಅಂದ್ರೆ ನನಗೆ ರೂಪ ಎಲ್ಲ ತೋರಿಸ್ತಾರೆ,
ಹ್ಞೂ
ಇದೇ ರೀತಿ ಕೋಪ ಬಂದಿದೆ ಅನ್ನೋ ರೀತಿ ಎಲ್ಲ ನಾನು ನೋಡಿದೀನಿ. ನನಗೆ ಸ್ವಲ್ಪ ಭಯ ಆಯ್ತು, ಅಳಕಾಯ್ತು ಅಂದ್ರೆ ಅದು ಏನೋ ದೊಡ್ಡ
ಹ್ಞೂ
ಪಂಚಭೂತಗಳಿಂದ ದೊಡ್ಡದು ನಡೀತಿದೆ. ನಾವು ಮೊದ್ಲು ಹೇಳಿದ್ವಲ್ಲ ಅದೇ ರೀತಿ ಆ ರೀತಿ ನಡೀತಾ ಇದೆ. ಆಮೇಲೆ ಇದು ವರ್ಷ ವರ್ಷ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವರ್ಷಕ್ಕೂ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ನಮ್ಮ ಶ್ರೀಗುಪ್ತ ಅಂತ ಹುಟ್ಟಿದ್ದಾರೆ ಅಂತ ಹೇಳದ್ನಲ್ಲ, ಅವರು ನನಗೆ ತಿಳಿಸಿರೋ ಪ್ರಕಾರ ಇನ್ನು 8 ವರ್ಷ ಇದೇ ತರ ನಡೀತದೆ ಸರ್. ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ.
8 ವರ್ಷ.
8 ವರ್ಷ ನಡೀತದೆ. ಇವಾಗ ಒಂದು ಈ ವರ್ಷದಲ್ಲಿ ಜನ ಆ ಸಾವು ನೋವುಗಳು ಎಷ್ಟಾಗುತ್ತೆ ಅದು ಡಬಲ್ ಆಯ್ತದೆ, ದ್ವಿಮುಖ ಆಗುತ್ತೆ.
ಸೊ ಈಗೇನು ನಡೀತಾ ಇದೆ ಇದಕ್ಕಿಂತಲೂ ನೆಕ್ಸ್ಟ್ ವರ್ಷ ಜಾಸ್ತಿ ಇರುತ್ತೆ,
ಜಾಸ್ತಿ ಆಗುತ್ತೆ. ಈ ತರ ಆಗಿ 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 ಹೋಗಿ 8 ವರ್ಷ ನಡೀತಿದೆ. ಅಲ್ಲಿವರೆಗೂ ಅದು 8 ವರ್ಷ ಅಂದ್ರೆ 32ನೇ ಇಸ್ವಿ ಬರುತ್ತೆ ಸರ್. 32ರಿಂದ 34ಕ್ಕೆ ಕ್ಲೋಸ್ ಆಗುತ್ತೆ ಇದು. ಯಾವುದು 34ನೇ ಇಸ್ವಿ, 32ಕ್ಕೆ ಇಷ್ಟೆಲ್ಲ ದೊಡ್ಡ ಈಗ ಅದ್ರೊಳಗೆ ಏನು ಆಗಲ್ಲ, ಸೇಫ್ಟಿ ಅಂತ ತಿಳ್ಕೊಳಂಗಿಲ್ಲ. ಒಂದೊಂದ್ ಭಾಗ ಕೊಚ್ಚಿಗೆ ಹೋಗ್ತಾ ಇದೆಯಲ್ಲ, ಜನ ಎಲ್ಲ ನೋಡ್ತಾ ಇದ್ದಾರೆ, ನಾವು ನೋಡ್ತಾ ಇದೀವಿ. ಒಂದೊಂದು ಭಾಗದಲ್ಲಿ ಒಂದೊಂದ್ ಸರಿ ಬಂದು ಪಂಚಭೂತಗಳಿಂದ, ಈಗ ನೀರಿಂದ ಆಗ್ಬೋದು, ಗಾಳಿಯಿಂದ ಆಗ್ಬೋದು, ಬೆಂಕಿಯಿಂದ ಆಗ್ಬೋದು. ಒಂದ್ ಕಡೆ ಬೆಂಕಿಯಿಂದ ನಡೆದ್ರೆ ಒಂದ್ ಕಡೆ ಮಳೆಯಿಂದ ನಡೀತೆ, ಒಂದ್ ಕಡೆ ಗಾಳಿಯಿಂದ ಅನಾಹುತ ಆಯ್ತದೆ, ಒಂದ್ ಕಡೆ ಭೂ ಕುಸಿತ ಮಣ್ಣಿಂದ, ಇವೆಲ್ಲ ನೋಡ್ತಾ ಇದಾರೆ. ಈಗ ಒಂದೊಂದಾದ್ರೆ ಇಂಥದೇ ಕಡೆ ಇಂಥದೇ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಸೈನ್ಯ ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ ಪೆಸಿಫಿಕ್ ಸಾಗರದಲ್ಲಿ ಒಂದು ಕೆಂಪು ಲೈಟ್ ಇತ್ತು. ಅಸ್ಟ್ರೋಟವಲ್ ಹೋಗಿದಾಗ ಅಲ್ಲಿ ಆ ಲೈಟ್ ಸುತ್ತನೂ ದೇವತೆಗಳು ದೇವರ ಗಣಗಳೆಲ್ಲ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದ್ವಿ.
ಹೌದು.
ಅವ್ರ ಕೆಲಸ ಮಾಡಿ ಮಾಡಿ ಅದನ್ನ ಇವಾಗ ಎಳಿತಾ ಇದಾರೆ. ಮೆಕ್ಸಿಕೋಲು ಆಗಿದೆ ನೋಡಿ, ಇದು ಯಾವ್ದು ನೀರ್ದು. ಅವೆಲ್ಲ ಪೆಸಿಫಿಕ್ ಸಾಗರದಿಂದ ಸುತ್ತ ಬರುತ್ತಲ್ವ ಸರ್?
ಹೌದು ಹೌದು.
ಅವರು ಎಲ್ಲ ಕೆಲಸ ಮಾಡಿ ರೆಡಿ ಇಟ್ಕೊಂಡಿದ್ದಾರೆ. ಯಾವ ಕಡೆ ಎಳೆದು ಅದನ್ನ ಇದ್ ಮಾಡ್ತಾರೆ, ಆವಾಗ ಇದು ಬರುತ್ತೆ. ಒಟ್ಟಾರೆ ಅಲ್ಲಿ sunami ಅಂತೂ ಇಲ್ಲೂ ಬರುತ್ತೆ ನೀರಿಂದ, ಅಲ್ಲೂ sunami ಬರೋ ಚಾನ್ಸ್ ಇದೆ. ಮೊದ್ಲೇ ಹೇಳಿದೀವಿ ಒಂದು ಎಪಿಸೋಡ್ ಅಲ್ಲಿ, ಅದನ್ನ ನಿಮ್ಗೆ ಶೇರು ಮಾಡಿದೆ. ಇದನ್ನ ಬೇಕಾದ್ರೆ ನೀವು ಎಡಿಟ್
ಕರೆಕ್ಟ್, ಒಂದು ವಿಡಿಯೋ ಲಿಂಕ್ ಹಾಕಿದ್ದಾರೆ, ನಮ್ದೇ ವಿಡಿಯೋ.
ಅದನ್ನ ಮುಖಪುಟ ಅದನ್ನ ಹಾಕಿ ಅವಾಗ ಎಲ್ಲ ಗೊತ್ತಾಗುತ್ತೆ. ಈ ರೀತಿ ಇರೋದ್ರಿಂದ ಇನ್ನೂ ಅನಾಹುತಗಳು ಜಾಸ್ತಿ ಆಗ್ತವೆ. ಅದರಿಂದ ಸೇಫ್ಟಿಗೋಸ್ಕರ ನೀವು ಏನೇ ಮಾಡಿದ್ರು ನಾವು ಮನುಷ್ಯರು ಅದನ್ನ ತಪ್ಪಿಸ್ಕೋಬೇಕು ಅಂದ್ರೆ ಒಂದೇ ದಾರಿ, ಅದಕ್ಕೆ ಧರ್ಮದ ದಾರಿ, ನೀತಿ, ನ್ಯಾಯ.
ಇದರಿಂದ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾವು ಹೋಗ್ಬೇಕು ಹೊರತು ಇನ್ಯಾವುದ್ರಲ್ಲೂ ಬಚಾವಾಗಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಸಿಚುವೇಶನ್ ಇದೆ. ಆಮೇಲೆ ಈ ಕಡೆ ನಮ್ದು ಚಾಮರಾಜನಗರ, ಗುಂಡ್ಲುಪೇಟೆ, ಇದು ಮೈಸೂರು, ಬೆಂಗಳೂರು ಈ ಕಡೆ ಎಲ್ಲ ಬರಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಬರುತ್ತೆ ಸರ್, ಬಂದು ಅನಾಹುತ ಮಾಡಿ ಮಾಡಿ ಹೋಗುತ್ತೆ. ಇಲ್ದೇ ಬೆಳೆ ತಿಂದಾಕ್ತಾರೆ, ಭೂ ಸ್ವಾಹ ಮಾಡ್ತಾರೆ, ಭೂಮಿನೇ ತಗೋತದೆ ಅಂತ ಹೇಳಿದ್ವಿ ಮೊದ್ಲು.
ಹ್ಞೂ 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 ಹ್ಞೂ
ಆಮೇಲೆ ತಿನ್ನಕ್ಕೆ ಸ್ವಲ್ಪ ಕಷ್ಟ ಆದಾಗ ಏನ್ ಮಾಡ್ಬೇಕು ಹೇಳಿ, ಬೇರೆ ಕಡೆ ವಲಸೆ ಹೋಗ್ಬೇಕು.
ಹ್ಞೂ ಹಾಂ, ಗೂಳೆ ಹೋಗೋದು.
ಎಲ್ಲ ಒಂದ್ ಕಡೆ ಗೂಳೆ ಹೋಗ್ತೀವಿ.
ಹ್ಞೂ
ಈಗ ಬೆಂಗಳೂರಿಗೆ ಬಂದಿದೀವಿ, ಬೆಂಗಳೂರಲ್ಲಿ ಒಂದಿನ ಭೂಕಂಪ ಆಗುತ್ತೆ ಅಂತ ಹೇಳಿದೀವಿ, ಎಲ್ಲಿ ಸೇಫ್ಟಿ ಅಂತ ಹೇಳೋಣ?
ಹ್ಞೂ ಹ್ಞೂ
ಆದ್ರಿಂದ ಯಾರು ಕರೆಕ್ಟ್ ಆಗಿ ಸತ್ಯ, ಧರ್ಮ, ನ್ಯಾಯ ಇದರಿಂದ ಮುನ್ನೆಚ್ಚರಿಕವಾಗಿ ನಡ್ಕೋತಾರೆ ಅವ್ರು ಮಾತ್ರ ಮುಂದೆ ಬಚಾವ್ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಕಷ್ಟ ಇದೆ. ಇನ್ನು 8 ವರ್ಷ ಹೇಳಿದ್ದಾರೆ ಸರ್ ಕರೆಕ್ಟ್ ಆಗಿ.
ಹ್ಞೂ ಹ್ಞೂ
ನನಗೆ ಶ್ರೀಗುಪ್ತ ಅವರು ಧ್ಯಾನದಲ್ಲಿ ತಿಳಿಸಿದ ಪ್ರಕಾರ 8 ವರ್ಷ ಇದೇ ತರ ನಡೀತದೆ.
ಹ್ಞೂ
8 ವರ್ಷ ಅಂದ್ರೆ 32ನೇ ಇಸ್ವಿಗೆ
ಹ್ಞೂ
ಅದು ಇದಾಗುತ್ತೆ.
ಹ್ಞೂ ಹ್ಞೂ
34ರ ಒಳಗಡೆ ಇದೆಲ್ಲ ಮುಗಿಯುತ್ತೆ.
ಹ್ಞೂ
ಆಮೇಲೆ ಸ್ವಾಮಿ ಡೈರೆಕ್ಟ್ ಆಗಿ ಭಕ್ತರಿಗೆಲ್ಲ ಕಾಣಿಸುವಂತ ಸಿಚುವೇಶನ್ ಬರುತ್ತೆ ಕಲ್ಕಿ ಪರಮಾತ್ಮ.
ಹ್ಞೂ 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 ಹ್ಞೂ. ಸೊ ಇದು ಅಂದರೆ 35ರಿಂದ ಆಚೆ ಶಾಂತವಾಗಿರುತ್ತೆ ಭೂಮಿ ಅಂತನಾ?
ಹೌದು ಸರ್. ಆಮೇಲೆ ಇನ್ನೊಂದ್ ಶಾಂತವಾಗಿ ಅಂದ್ರೆ ಅವರು ಮೊದ್ಲು ಹೇಳಿದಿವಲ್ಲ, ಪಂಚಭೂತಗಳಿಗೆ ಶಾಂತಿ ಹೋಮ ಮಾಡ್ತಾರೆ ಸ್ವಾಮಿ.
ಪ್ರಶಾಂತವಾದ ವಾತಾವರಣ.
ಆಮೇಲೆ ಬರ್ತಾರೆ ಕೋಪ ಎಲ್ಲ ಕಮ್ಮಿ ಆದಾಗ ಬಂದು.
ಹ್ಞೂ ಹ್ಞೂ
ಆಮೇಲೆ ಮಂಜುನಾಥ್ ಸ್ವಾಮಿ ಅಲ್ಲಿ ಕೆಲವು ಅವನ್ನೆಲ್ಲ ಪವಿತ್ರಗೊಳಿಸಿ ಅಲ್ಲೆಲ್ಲ ಒಂದು ಧಾರ್ಮಿಕ ಚಿಂತನೆ ಇವಾಗ ಏನ್ ನಡೀತೆ ಅದೆಲ್ಲ ಈಗ ಕೆಲವು ಕಡೆಯಿಂದ ಪವಿತ್ರ ಆಗಿರೋದ್ನೆಲ್ಲ ಪವಿತ್ರ ಮಾಡ್ತಾರೆ.
ಹ್ಞೂ ಓಕೆ.
ಅದನ್ನೆಲ್ಲ ನಡೆಸ್ಕೊಂಡು ಹೋಗ್ತಾರೆ ಹಂಗೆ.
ಹ್ಞೂ
ಆಮೇಲೆ ಈ ಘಟೋದ್ಗಜ ಗುಪ್ತ ಅಂತ ಹೇಳಿದ್ನಲ್ಲ ಅವರು ಏನಂದ್ರೆ ಮೊನ್ನೆ ಶಿವ ಅವರು ಧ್ಯಾನ ಮಾಡುವಾಗ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಘಟೋದ್ಗಜ ಗುಪ್ತ ಅವರನ್ನ ಇವರು ಆಲಿಂಗನ ಮಾಡ್ಕೋತಾರೆ ಕಲ್ಕಿ ಪರಮಾತ್ಮ.
ಹ್ಞೂ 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 ಹ್ಞೂ
ಆಮೇಲೆ ಆಂಜನೇಯ ಸ್ವಾಮಿನ ಆಲಿಂಗನ ಮಾಡ್ಕೊಂಡು ಅಲ್ಲಿ ಒಂದು ಮತ್ತೆ ಅದೇ ಇನ್ನೊಂದ್ ದಿನ ಕಂಟಿನ್ಯೂ ಮಾಡಿದ್ರು.
ಹ್ಞೂ ಹ್ಞೂ
ಎರಡು ಮುಖ್ಯ ದ್ವಾರ ಹೊಸ ದೇವಸ್ಥಾನ ಆಗುತ್ತೆ ಅಂತ ಹೇಳಿದ್ವಲ್ಲ, ನಿಗೂಢವಾಗಿದೆ ದೇವಸ್ಥಾನ, ಅದು ಹೊಸ ದೇವಸ್ಥಾನ.
ಹ್ಞೂ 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 ಹೌದು. ಹ್ಞೂ
ಅಲ್ಲಿ ಖಾದಿ ಯಾವುದು ಕ್ಲಾತ್ ಅಂತೀವಲ್ಲ, ಅದರಲ್ಲಿ ಒಂದು ಟೇಪು, ರೆಡ್ ಟೇಪು ಮತ್ತೆ ಹಸಿರು ಟೇಪು, ಅಂದ್ರೆ ಕೆಂಪು ಹಸಿರು ಟೇಪ್ ಎರಡು ಕಟ್ಟಿರ್ತಾರೆ. ಘಟೋತ್ಕಚ ಗುಪ್ತ ಅವರಿಂದ ಪೂಜೆ ಮಾಡಿಸಿ ಆ ಕಡೆ ಈ ಕಡೆ ನಿಂತ್ಕೊಂಡು ಶಿವ ಅವರು ಅಲ್ಲಿ ಇರ್ತಾರೆ. ಟೇಪ್ ಅನ್ನ ರೆಡ್ ಕಟ್ ಮಾಡಕ್ ಹೇಳ್ತಾರೆ. ಆ ಕಡೆ ಈ ಕಡೆ ಸ್ವಾಮಿನಿ, ಬಲಗಡೆ ಕಲ್ಕಿ ಪರಮಾತ್ಮ ಇರ್ತಾರೆ, ಆಂಜನೇಯ ಸ್ವಾಮಿನೂ ಇರ್ತಾರೆ, ಸುತ್ತ ದೇವತೆಗಳು ಗಣಗಳು ನಿಂತಿರ್ತಾರೆ. ಆವಾಗ ಟೇಪ್ ನ ಕಟ್ ಮಾಡಕ್ ಹೇಳ್ತಾರೆ. ರೆಡ್ ಕೆಂಪು ಟೇಪ್ ಕಟ್ ಮಾಡ್ತಾರೆ, ಆಮೇಲೆ ಹಸಿರು ಟೇಪ್ ಕಟ್ ಮಾಡ್ತಾರೆ. ಆಮೇಲೆ ಅವರೆಲ್ಲ ನಾವು ಚಪ್ಪಾಳೆ ಹೊಡಿತೀವಲ್ಲ, ಆ ರೀತಿ ಚಪ್ಪಾಳೆ ಅವ್ರಿಗೆ ಮಾಡಿ ಸ್ವಾಮಿ ಕಲ್ಕಿ ಪರಮಾತ್ಮ ದೇವಸ್ಥಾನ ಪ್ರವೇಶ ಮಾಡ್ತಾರೆ. ಶಿವ ಅವರು, ಆಂಜನೇಯ ಎಲ್ಲರೂ ಪ್ರವೇಶ ಮಾಡೋ ರೀತಿ ತೋರಿಸಿದ್ದಾರೆ. ಇದು ಮುಂದೆ ನಡೆಯೋದು ಸರ್, ಲಾಸ್ಟ್ ಅಲ್ಲಿ ಶಾಂತವಾಗಿ ಎಲ್ಲ ಆದ್ಮೇಲೆ ದೇವಸ್ಥಾನ ಇದಿರುತ್ತಲ್ಲ, ಪಟ್ಟಾಭಿಷೇಕ ಅಂತೀವಲ್ಲ, ಆ ಸ್ಟೇಜ್ ಬಂದಾಗ ಋಷಿಗಳೆಲ್ಲ ಬರ್ತಾರಲ್ಲ, ಆವಾಗ ಅವರ ಸಮ್ಮುಖದಲ್ಲಿ ನಡೀತದೆ ಸರ್.
ಕೆಲವರು ನನಗೆ ಪ್ರಶ್ನೆ ಹಾಕಿದ್ರು ಏನಂದರೆ ಕಮೆಂಟ್ಸಲ್ಲಿ, ಸೊ ಈಗ ಧರ್ಮಸ್ಥಳದಲ್ಲಿ ಕೆಲವೊಂದಷ್ಟು ಅಪಚಾರಗಳಾಗೈತೆ, ಇದ್ರ ಬಗ್ಗೆ ರಾಜು ಅವ್ರನ್ನ ಕೇಳಿ, ಅವರು ಇದ್ರ ಬಗ್ಗೆ ಅಲ್ಲಿ ಮಂಜುನಾಥ ಸ್ವಾಮಿಗಳಿದ್ದಾರೆ, ಆ ಜಾಗದಲ್ಲಿ ಇಷ್ಟೊಂದು ಅಂದರೆ ಕ್ರೈಮ್ಗಳಾಗೈತೆ, ಕೊಲೆಗಳಾಗೈತೆ, ಸೊ ಇದಕ್ಕೆ ಒಂದು ದೈವ ನ್ಯಾಯ ಕೊಡಿಸುತ್ತಾ ಅಂತ
ಹೇಳದ್ನಲ್ಲ ಸರ್. ಇವಾಗ ಅಪವಿತ್ರ ಆಗಿದೆ, ಅದನ್ನ ಪವಿತ್ರತೆ ಮಾಡಿ ಆಮೇಲೆ ಮಾಡ್ತಾರೆ. ಜಾಸ್ತಿ ಮಾತಾಡಿದ್ರೆ ಅದು ಈ ಟೈಮಲ್ಲಿ ಇದಾಗುತ್ತೆ. ಏನಂದ್ರೆ ಅಲ್ಲಿ ಪೂಜಾ ಭಕ್ತಾದಿಗಳು ಹೋಗೋದು, ಪೂಜೆ ಮಾಡೋರ್ಗೆ ಅವ್ರಿಗೆ ಯಾವ್ದು ಇದಾಗಿಲ್ಲ, ಏನು ನಡ್ಕೊಂಡು ಹೋಗುತ್ತೆ. ಈ ಹಣ ಅನ್ನೋದು ಕಲಿ, ಹಣದ ಲೆಕ್ಕಾಚಾರ ಎಲ್ಲಿ ಬರುತ್ತೆ ಅಲ್ಲಿ ತೊಂದರೆ ಆಗಿದೆ. ಅಲ್ಲಿ ಹಣದ ಲೆಕ್ಕ, ಹಣದ ವ್ಯವಹಾರ, ಹಣದಿಂದ ಏನ್ ನಡ್ಸ್ಕೋತಾ ಇದ್ರು ಅದು ಅವ್ರಿಗೆ ಭಕ್ತಿ ಬರಲ್ಲ. ನಾವು ಧಾರ್ಮಿಕವಾಗಿ ಈಗ ಅಲ್ಲಿ ನಮ್ಮ ಗುರುಗಳು ಪೂಜಾರು ಎಲ್ಲರೂ ಪೂಜೆ ಮಾಡ್ತಾರೆ, ಭಕ್ತರು ಹೋಗ್ತಾರೆ ಬರ್ತಾರೆ, ಅಲ್ಲಿಗೆ ಪವಿತ್ರ, ಅಲ್ಲಿ ಪವಿತ್ರತೆ ಹೋಗಿಲ್ಲ. ನದಿಲೂ ಹೋಗಿರ್ಬೋದು, ನದಿ ದಡದಲ್ಲಿ ಅಲ್ಲಿ ಇಲ್ಲಿ ಇದನ್ನ. ಇವಾಗ ಸ್ವಾಮಿ ಅವರು ಸಂಚಾರ ಇದೆ ಅಲ್ಲಿ, ಮಂಜುನಾಥ ಸ್ವಾಮಿ ಅವರು ಕೈಲಾಸದಲ್ಲಿ ಇದ್ದಾರೆ, ಬೇರೆ ಕಡೆ ಇದ್ದಾರೆ. ಮೊದಲನೇ ವಿಡಿಯೋ ನೋಡಿದ್ರೆ ಅವ್ರಿಗೆ ಅದನ್ನು ಕ್ಲೂ ಸಿಗುತ್ತೆ ಸರ್. ನಾವು ಹೇಳಿದ್ವಿ ಮೊದಲನೇ ವಿಡಿಯೋದಲ್ಲಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಹೋಗಿ ನೆಲೆಸ್ಬೇಕಾದ್ರೆ ಅಲ್ಲಿ ಯಾರು ಕರ್ಕೊಂಡು ಹೋದ್ರು ತಿರುಪತಿ ವೆಂಕಟೇಶ್ವರನ ಅಂತ ಒಂದು ಪ್ರಶ್ನೆ ನಾನ್ ಮಾಡ್ತಾ ಇದ್ದೀನಿ, ಅದನ್ನ ಅವರೇ ಹೇಳಿ ಅವಾಗ.
ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಮಂಜುನಾಥ ಸ್ವಾಮಿನ ಯಾರು ಅಪವಿತ್ರ ಮಾಡಕ್ ಆಗಲ್ಲ. ಹಣದಿಂದ ಇದು ಕಲಿ, ಹಣ ಅನ್ನೋದು ಕಲಿ. ಆ ಹಣದಿಂದ ಈ ಕೆಲಸ ನಡೀತಾ ಇದೆ. ಅದೇ ಸಪ್ರೇಟು, ಇದೇ ಸಪ್ರೇಟು. ಅದಕ್ಕೂ ಇದಕ್ಕೂ ಲಿಂಕ್ ಮಾಡಕ್ ಹೋಗೋರು ಯಾರು ಅಂದ್ರೆ ನಾಸ್ತಿಕರು. ನಾಸ್ತಿಕತೆಯಿಂದ ಸ್ವಾಮಿನ ಲಿಂಕ್ ಮಾಡ್ತಾರೆ. ಈ ಹಣದ ವ್ಯವಹಾರನ ಬಿಟ್ಟು ಸ್ವಾಮಿ ನೋಡ್ಲಿ, ಮಂಜುನಾಥ ಸ್ವಾಮಿನ ನೋಡ್ಲಿ. ಯಾಕೆಂದ್ರೆ ಅವ್ರ ಜೊತೆ ನನ್ನನ್ನ ಅಷ್ಟ್ರೋ ಟ್ರಾವೆಲ್ ಕರ್ಕೊಂಡು ಹೋಗಿದ್ದಾರೆ. ಅವರು ಮೊದ್ಲೆಲ್ಲ ಕನ್ಸಲ್ ಬಂದ್ ಮಾತಾಡ್ತಾ ಇದ್ರು. ಈಗ ನನ್ ಜೊತೆನೆ ಅಸ್ಟ್ರೋ ಟ್ರಾವೆಲ್ ಕೂಡ ಹೋಗ್ ಬಂದಿದೀನಿ. ಯಾವ್ದು ನಾವು ಹೇಳಿದ್ವಲ್ಲ ನೋಡಿ, ಬೆಳಕು ಸೂರ್ಯನ ಹತ್ರ ಹೋದ್ವಿ. ಆ ಎಡಗಡೆ ಮಂಜುನಾಥ ಸ್ವಾಮಿ, ಬಲಗಡೆ ಅಮರ ಗುರುಗಳಿದ್ರು. ಕರ್ಕೊಂಡು ಹೋದ್ರು. ಬೆಳಕು ನಮ್ಮ ಭೂಮಿಗೆ ಇಷ್ಟೇ ಪ್ರಮಾಣದಲ್ಲಿ ಬರೋದು ಅಂತ ಹೇಳಿದೀವಿ. ಅದು ಅವರೇ ಸ್ವಾಮಿನೇ ಕರ್ಕೊ ಹೋಗಿದ್ದು. ನಾಸ್ತಿಕರು ಏನಾದ್ರೂ ಹೇಳಿ ಸರ್, ಆಸ್ತಿಕರು ಮಂಜುನಾಥ ಸ್ವಾಮಿ ಮೇಲೆ ಭರವಸೆ ಕಳ್ಕೋಬಾರ್ದು. ಅವರು ಖುದ್ದು ಇದ್ದಾರೆ. ನಾವು ಇದ್ದಾರೆ ಅಂತ ಪ್ರಾರ್ಥನೆ ಭಕ್ತಿಯಿಂದ ಮಾಡಿದ್ರೆ ಇದ್ದಾರೆ. ಫಸ್ಟ್ ಈ ಕಲಿ ಅನ್ನೋದು ಎಲ್ಲಿದೆ ಅವೆಲ್ಲ ಒದ್ದು ಓಡಿಸ್ತಾ ಇದ್ದಾರೆ ಇವಾಗ. ಅದು ಈಗ ಬೆಳಕಿಗೆ ಬಂದಿದೆ. ಅಷ್ಟೇ. ಇಷ್ಟು ಮಾತ್ರ ಹೇಳ್ಬೋದು. ನಾವು ಜಾಸ್ತಿ ನಾವು ಬಿಚ್ಚಿ ಇಡೋಕ್ ಹೋದ್ರೆ ನೀವು ಇದು ಮಾತಿಗೆ ಮಾತು ಆಡ್ತಾ ಆಡ್ತಾ ಅದು ಹೆವಿ ಆಗಿ ಯಾವ ಕಡೆ ಒಂದ್ ಕಡೆ ಹೋಲುತ್ತೆ. ನಾವು ಅಲ್ಲಿಗೆ ಹೋಗೋದ್ ಬಿಡಿ. ಅಂದ್ರೆ ಮಂಜುನಾಥ್ ಸ್ವಾಮಿ ಅದ್ರಿಂದ ಪ್ರಯೋಜನ ಇಲ್ಲ ಸರ್. ನಮಗೂ ಪ್ರಯೋಜನ ಇಲ್ಲ, ನೋಡೋರ್ಗೂ ಪ್ರಯೋಜನ ಇಲ್ಲ. ಇವರು ಕಾನೂನಲ್ಲಿ ಶಿಕ್ಷೆ ಕೊಟ್ಬಿಡ್ತೀವಿ ಅಂತ ಅಲ್ಗ ತಗೊಂಡೋಗಿ ಒಂದು ಜೈಲಲ್ಲಿ ಹಾಕ್ಬಿಟ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ತಿಳ್ಕೊಂಡವ್ರೆ. ಅವ್ರ ಪರಿಪೂರ್ಣವಾಗಿ ಶಿಕ್ಷೆ ಆಗೋದು ಭಗವಂತನಲ್ಲೇ. ಭಗವಂತ ಅವ್ರನ್ನ ಇವಾಗ ಕೆಲವು ಉದಾಹರಣೆಗೆ ಪ್ರಾಣಿಗಳಿಗೆ ಯಾಕೆ ಹೋಲಿಸ್ಬಾರ್ದು, ಆದ್ರೂನು ರಾಮಾಯಣದ ಎಂಡಿಂಗ್ ಅಲ್ಲಿ ಒಂದ್ ನಾಯಿ ಪಾತ್ರ ಬರುತ್ತೆ. ಆ ನಾಯಿ ನ್ಯಾಯನ ಕೇಳಕ್ ಹೋಗುತ್ತೆ ಶ್ರೀರಾಮಚಂದ್ರ ಅವರನ್ನ. ಆವಾಗ ಈ ವ್ಯಕ್ತಿ ನನ್ನನ್ನು ಹೊಡಿತಾ ಇದ್ದ, ನನ್ನನ್ನು ಸುಮ್ನೆ ಯಾಕೆ ಹೊಡೆದ ಕೇಳಿ ಅಂದಾಗ ಆವಾಗ ಆ ನಾಯಿ ಹೇಳುತ್ತೆ, ನಾನೇನ್ ಮಾಡಿಲ್ಲ, ಆದ್ರೆ ಹೊಡೆದ ಅಂತ ನನಗ್ ನ್ಯಾಯ ಬೇಕು ಅಂತ ಕೇಳಿದಾಗ, ಯಾಕೆ ಸುಮ್ನೆ ಹೊಡೆದೆ ಅಂದಾಗ ಅವ್ರಿಗೆ ಏನ್ ಶಿಕ್ಷೆ ಕೊಡೋದು ಅಂದಾಗ ನೀನೇ ಹೇಳು ಅಂತ ನಾಯಿಗೆ ಹೇಳ್ತಾರೆ. ಆ ನಾಯಿ ಹೇಳುತ್ತೆ, ನಾನು ಒಂದು ದೇವಸ್ಥಾನದಲ್ಲಿ ಅಲ್ಲಿ ಏನು ನೇಮು ಮರ್ತೋಗುತ್ತೆ, ಮುಖ್ಯ ಅಧಿಕಾರಿಯಾಗಿ ಟ್ರಸ್ಟ್ ನಡೆಸ್ತಾರೆ, ಧರ್ಮಾಧಿಕಾರಿ ಸರ್, ಆ ವೃತ್ತಿ ಮಾಡ್ತಾ ಇದೆ. ಅದನ್ನ ಕರೆಕ್ಟ್ ಆಗಿ ನಿರ್ವಹಿಸಿದ್ರು. ಕೆಲವು ಎಲ್ಲೋ ಸಣ್ಣ ಪುಟ್ಟ ತಪ್ಪಾಗಿ ನಾನು ನಾಯಿ ಜನ್ಮ ತಗೊಂಡಿದ್ದೀನಿ.
ಆ ಸ್ಥಾನನೇ ಅವನಿಗೆ ಕೊಡಿ ಅಂತ ಹೇಳುತ್ತೆ ನಾಯಿ.
ಹ್ಞೂ
ಅದೇ ರೀತಿ ಸರ್, ಇವಾಗ ಒಂದು ನಾಯಿ ಜನ್ಮ ಹಾಕಿದ್ರು ಒಳ್ಳೇದೇ.
ಹ್ಞೂ ಹ್ಞೂ
ಅದೇ ನಾಯಿ ಜನ್ಮ ಹಾಕಿ ಸಿಕ್ಕದವ್ರು ಅದನ್ನ ಬುರುಡೆ ಒಂದ್ ಕಡೆ ಚಚ್ಚಿ, ಕಾಲು ಒಂದ್ ಕಡೆ ಚಚ್ಚಿ, ತಿನ್ನಕ್ಕೂ ಆಗ್ಬಾರ್ದೆ ರೋಡ್ ರೋಡ್ ಅಲಿತಾವಲ್ಲ, ಆ ರೀತಿ ಪರಿಸ್ಥಿತಿ ಅಂತವ್ರಿಗೆ ಬರುತ್ತೆ.
ಹ್ಞೂ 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 ಹ್ಞೂ
ದೇವ್ರ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆನ ಮಾನವ ಅಷ್ಟು ಪರಿಪೂರ್ಣವಾಗಿ ಕೊಡಕ್ ಆಗಲ್ಲ.
ಓಕೆ. ಹ್ಞೂ ಹ್ಞೂ
ನಾವು ತಪ್ಪು ತಿಳ್ಕೊಂಡಿದೀವಿ. ಇವತ್ತು ಹಣ ಇರೋರು ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಸರ್, ನೀವೇ ನೋಡ್ತಿರಲ್ಲ.
ಆಗಿದೆ. ಹೌದು ಹೌದು. ಹ್ಞೂ
ಅದರಿಂದ ಇದು ಹುಚ್ಚು ನಮ್ಗೆ.
ಹ್ಞೂ
ಆ ಹುಚ್ಚನ್ನ ಕಮ್ಮಿ ಮಾಡಿ ನ್ಯಾಯ ರೀತಿಲಿ ಯಾರನ್ನ ನಾವು ಯಾವ ರೀತಿ ಮುಂದೆ ಎಲೆಕ್ಷನ್ ಬಂದಾಗ ಗೆಲ್ಸ್ಬೇಕು, ಅದನ್ನ ಇವ್ರು ಇಂಪಾರ್ಟೆಂಟ್ ಆಗಿ ಇವ್ರು ಆಯ್ಕೆ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಪ್ರಜೆನ ನಿಲ್ಸ್ಬೇಕಾದ್ರೆ ಗ್ರಾಮದವರು ಅಥವಾ ತಾಲೂಕ್ನವರು ಜನಗಳೆಲ್ಲ ಸೇರಿ ಆಯ್ಕೆ ಮಾಡಿ ನಿಲ್ಸಿದ್ರೆ ಆ ವ್ಯಕ್ತಿಯಿಂದ ಕೆಲಸ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಚೆಲ್ಲಿ ಅವರಾಗಿದ್ ನಿಂತ್ಕೋತಾರಲ್ಲ ನೋಡಿ, ಅಂತವ್ರಿಂದ ನಾವು ಇದನ್ನೆಲ್ಲ ನಿರೀಕ್ಷೆ ಮಾಡಕ್ ಆಗಲ್ಲ.
ಹ್ಞೂ ಹ್ಞೂ
ಅದು ಕೆಟ್ಟೋಗ್ಬಿಟ್ಟಿದೆ. ಏನ್ ಹೇಳಿ, ಕಾನೂನು ಇದು ಯಂತ್ರ ಕೆಟ್ಟೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅದ್ ರಿಪೇರಿ ಮಾಡಕ್ ಭಗವಂತನೇ ಬರ್ಬೇಕು. ಅದ್ ಮಾಡ್ತಾರೆ ಅವರು.
ಓಕೆ. ಹ್ಞೂ
ನಾವು ತಾಳ್ಮೆಯಿಂದ, ಭಕ್ತಿಯಿಂದ, ನ್ಯಾಯದಿಂದ ಈ ದಾರಿನಲ್ಲಿ ಹೋಗ್ಬೇಕು.
ಹ್ಞೂ
ಆ ಪಾಪಗಳನ್ನ ನಾವು ಬಾಯಲ್ಲಿ ತಗೊಂಡು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ
ಅದ್ ಅಷ್ಟ್ ಮಾತ್ರ ತಿಳಿಸ್ತೀನಿ. ತಪ್ಪಿದ್ರೆ ಇದ್ರಲ್ಲೂ ಕ್ಷಮೆ ಕೇಳ್ತೀನಿ ಸರ್. ಇಷ್ಟ್ ಮಾತ್ರ ಹೇಳಕ್ ಸಾಧ್ಯ ನಾನು.
ಓಕೆ. ಸೊ ಈಗ ಬರೋ ತಿಂಗಳು ಎಂಡ್ ಒಳಗಡೆ ಇನ್ನೂ ಸ್ವಲ್ಪ ಮಳೆಯಿಂದ ಅವಘಡ, ಅಂದರೆ ಪ್ರಕೃತಿಯಲ್ಲಿ ಅವಘಡಗಳಾಗ್ತವೆ.
ಆಗುತ್ತೆ ಸರ್.
ಅದೇ ಈಗ ಜುಲೈ ಇದ್ದೀವಿ.
ನಾನು ಹ್ಮ್ ಹ್ಮ್ ನೆಕ್ಸ್ಟ್
ಸೊ ಆಗಸ್ಟ್ ಎಂಡಲ್ಲಿವರೆಗೂ ನಮಗೆ ಟೈಮ್ ಇನ್ನೂ ತುಂಬ ಡ್ಯಾಮೇಜ್ಗಳಾಗೋದಿದೆ ಅಂತನಾ?
ಹೌದು ಸರ್, ಆಗುತ್ತೆ.
ಹ್ಞೂ
ಮುಂದೆನೂ ಆಗುತ್ತೆ.
ಹ್ಞೂ
ಅಂದ್ರೆ ಸ್ವಲ್ಪ ಇವಾಗ ನಾವು ನಮ್ಗೆ ದೃಶ್ಯ ತೋರಿಸಿದ್ರಲ್ಲ, ಅದು ಈಗ ಆಗ್ಬೋದು ಬರೋ ತಿಂಗಳು ಒಳಗಡೆ.
ಹ್ಞೂ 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 ಸೊ
ನಾವು ಹೋದ ವಿಡಿಯೋಲ್ಲಿ ಹೇಳಿದ್ವಿ, ಇದ್ರಲ್ಲಿ ಹೇಳಿದ್ವಲ್ಲ, ಇದು ಆಗ್ಬೋದು.
ಹ್ಞೂ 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 ಓಕೆ, ಕಾದು ನೋಡೋಣ.
ಹ್ಮ್ ಹ್ಮ್
ಸೊ ಇನ್ನೇನಾದರೂ ವಿಚಾರ ಇತ್ತಂದರೆ ಮತ್ತೆ ನೀವು ತಿಳಿಸ್ತಾ ಹೋಗಿ.
ತಿಳಿಸ್ಕೊಡ್ತೀನಿ ಸರ್.
ಓಕೆ, ನಮಸ್ಕಾರ.
ನಮಸ್ತೆ, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಓಕೆ, raju ಅವರು ಧ್ಯಾನದಲ್ಲಿ ಸಾಕಷ್ಟು ಅವ್ರಿಗೆ ಬೇರೆ ಬೇರೆ ವಿಚಾರಗಳು ತಿಳಿತಾ ಹೋಗುತ್ತೆ. ಅವುಗಳಲ್ಲಿ ಇದು ಸಮಾಜಕ್ಕೆ ಹೇಳುವಂಥ ವಿಚಾರ ಇದ್ದರೆ ಮಾತ್ರ ಅವರು ಫೋನ್ ಮಾಡಿ ಹೇಳ್ತಾರೆ. ಹಾಗಾಗಿ ಈ ವಿಚಾರಗಳು ಹೇಳ್ತಾ ಬರ್ತಾ ಇದ್ದೀವಿ ನಾವು. ಕೆಲವೊಂದು ಕಡೆ ಸಾಮಾನ್ಯವಾದ ಮಳೆ ಆಗಬೇಕಾಗಿದ್ದ ಜಾಗದಲ್ಲಿ ಮೋಡ ಸ್ಫೋಟಗಳಾಗುವಂಥದ್ದು, ತುಂಬ ಹೆವಿ ಮಳೆಗಳು, ಒಂದು ಕಾರ್ಗಳೇ ನೀರಲ್ಲಿ ತೇಲ್ಕೊಂಡು ಹೋಗ್ತಾವಂದರೆ ಮಳೆ ಇನ್ನೆಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿರುತ್ತೆ. ಮಳೆಗಳೇ ಇಲ್ಲದೆ ಇರೋ ಜಾಗದಲ್ಲಿ ರಾಜಸ್ಥಾನ ಅಂತ ಏರಿಯಾಗಳಲ್ಲಿ ಆಲ್ಮೋಸ್ಟ್ ಮಳೆ ಕಡಿಮೆ, ಬಟ್ ಅಲ್ಲೂ ಕೂಡ ಪ್ರವಾಹ ಭೀತಿ ಆಗೋ ಥರದ ಮಳೆಗಳನ್ನ ನಾವು ನೋಡ್ತಾ ಇದ್ದೀವಿ. ಕೆಲವು ಮನೆಗಳಲ್ಲಿ ಆಲ್ಮೋಸ್ಟ್ ಮೊಣಕಾಲುದ್ದ ನೀರುಗಳು ನಿಂತಿದ್ದಾವೆ. ಸೊ ಇವೆಲ್ಲನೂ ಪ್ರಕೃತಿ ಅವಘಡಗಳೇ ಕಾಣಿಸ್ತದೆ. ಸಿಂಪಲಾಗಿ ನೋಡೋಕ್ಕೆ ಸಾಮಾನ್ಯವಾಗಿ ಮಳೆನೇ ಅಂತ, ಬಟ್ ಇದು ಮಳೆ ಥರನೇ ಐತೆ, ಬಟ್ ಡ್ಯಾಮೇಜ್ ಆಗ್ತಾಯಿದೆ ಪ್ರಕೃತಿನಲ್ಲಿ, ಏರುಪೇರಾಗಿ ಮನುಷ್ಯನಿಗೆ ಅದು ಗೊತ್ತಿಲ್ಲದಿರೇ ತೊಂದರೆಗಳಾಗ್ತಾಯಿದೆ. ಸೊ ಇವುಗಳನ್ನ ಅಬ್ಸರ್ವ್ ಮಾಡ್ತಾನೆ ಬರ್ತಾಯಿದ್ದೀವಿ. ಸೊ ಈ ಥರದ್ದು ಇನ್ನೂ ಹೆಚ್ಚಾಗಿ ಆಗ್ತವೆ ಘಟನೆಗಳು. ಹೋಗ್ತಾ ಹೋಗ್ತಾ ಈ ವರ್ಷ ಏನಾಗ್ತಾಯಿದೆ, ಬರೋ ವರ್ಷ ಅದಕ್ಕಿಂತ ಡಬಲ್ ಆಗುವಂಥದ್ದು. ಸೊ ಈ ರೀತಿ ನಾವು ಈಗ ಹಿಂದೆ ನೋಡ್ತಾ ನೋಡ್ತಾ ಹೋದರೆ ಹೋದ ವರ್ಷ ಇಲ್ಲ ಅದ್ರ ಹಿಂದೆ ಇನ್ನು ವರ್ಷ ನೋಡಿದಾಗ ಅದಕ್ಕಿಂತ ಈ ವರ್ಷದಲ್ಲಿ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ತಾ ಇದೆ ಡ್ಯಾಮೇಜಸ್ಸು. ಸೊ ಬರೋ ವರ್ಷಗಳಲ್ಲಿ ಇನ್ನೂ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ ಅನ್ನೋ ಥರ ಒಂದು ವಿಚಾರ ಅವ್ರು ಹೇಳಿರೋದು. ಸೊ ಕಾದು ನೋಡೋಣ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳೇನಿದ್ರೆ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.